ಕರ್ನಾಟಕಕ್ಕೂ ಅಷ್ಟೇ ಅಲ್ಲ, ಜಗತ್ತಿನ ತುಂಬಾನು ಹರಡ್ತೈತಿ.
ಹಾಂ ಹೌದು ಸರ್, ಹೌದು ಸರ್,
ಯಾಕಂದ್ರೆ ನಿಮ್ಮ ಕಲೆ ಮುಖಾಂತರ ಹರಡ್ತೈತೆ. ಆಮೇಲೆ ಈ ನಿಮ್ಮಿಂದನ ಇಂಥ ಊರು ಅನ್ನೋದು ಗುರುತಿಸ್ಕೊಂತೈತಿ. ಇದು ಮಾತ್ರ ನಿಮ್ಮ ಸತತ ಪ್ರಯತ್ನದಿಂದ ಒಂದಿಲ್ಲ.
ಹೌದು ಸರ್, ಹಾಂ ರೀ,
ನೀವು ನಾಟಕ ರಚನೆ ಮಾಡ್ತೀರಂತ ಕೇಳಿದ್ವಿ.
ಹ್ಞೂ ಸರ್,
ಆಮೇಲೆ ಈಗ ಸೋಷಿಯಲ್ ವರ್ಕ್ ಮಾಡ್ತೀರಂತೂ ಕೇಳಿದ್ವಿ.
ಹೌದು ಸರ್.
ಆಮೇಲೆ ನಿಮಗೆ ಮತ್ತೆ ಕಲೆ ಬಗ್ಗೆ ಮತ್ತೆ ಹವ್ಯಾಸ.
ಸರ್ ನಾನು ಹಾಡು ಬರಿತೀನಿ ಸರ್. ಹ್ಞೂ ರೀ, ಹಾಡು ಬರಿತೀನಿ ಸರ್ ನಾನು.
ಓ ಹೋ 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 ಹೋ. ಹಾಂ, ಈಗ ಮೊದಲೇ ಈಗ ರೆಕಾರ್ಡಿಂಗ್ ಅದು ಮಾಡಿರೋ ಅಥವಾ ಏನು ಹಂಗೆ ಬರೆದಿಟ್ಟಿರೋ?
ಇಲ್ಲ, ರೆಕಾರ್ಡಿಂಗ್ ಮಾಡಿ ಸರ್. ನನ್ನ ದೋಸ್ತಗೆ ಆರಾಧ್ಯ ರೆಕಾರ್ಡಿಂಗ್ ಸ್ಟುಡಿಯೋ ಹಲಗಲಿ ಅಂತೇಳಿ ನನ್ನ ದೋಸ್ತ ಕೊಟ್ಟೇನೆ ಸರ್ ಹಾಡು.
ಹಾಂ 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 ಹಾಂ. ಓಕೆ.
ಹಾಂ ರೀ, ಅದು ಫಸ್ಟ್ ಹಾಡು ರೀ
ಹಾಂ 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 ಹಾಂ. ನಿಮಗೆ ಹೆಂಗೆ ಹವ್ಯಾಸ ಬಂತ್ರಿ ಅದು ಹಾಡು ಬರೀದು?
ಸರ್. ಈಗ ಪಾತ್ರ ಮಾಡ್ತಾ ಮಾಡ್ತಾ ಅದು ಏನೋ ಬಂತು ಗೊತ್ತಾಗಿಲ್ಲ ರೀ.
ಹ್ಞೂ.
ಇದು ಮೊಬೈಲ್ ನೋಡ್ತೀವಲ್ಲ ರೀ, ಹ್ಞೂ ರೀ, ಅದೆಲ್ಲ ಹಾಡುಗಳು ನೋಡಿ ನಾವೊಂದು ಹಾಡು ಬರ್ಬೇಕು ಅನ್ನಿಸ್ತು ರೀ ಅದು.
ಹಾಂ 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 ಹಾಂ.
ಹಾಂ, ಪ್ರತಿಯೊಬ್ಬರು ಕೈಯಾಗ ಮೊಬೈಲ್ ಇರ್ತಾವೆ ರೀ.
Correct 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 correct.
ಹ್ಞೂ ರೀ, ಅದೆಲ್ಲ ಯೂಟ್ಯೂಬ್ ಒಳಗೆ ಬರತ್ತಾವಲ್ಲ ರೀ. ಅದೊಂದು ಹಾಡು ನೋಡೋಣ ತಡಿ ಬಿಡೋಣ ಅಂತೇಳಿ ಮಾಡಿದ್ದೆ ರೀ.
ಹ್ಞೂ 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 ಹ್ಞೂ.
ಅದು ಫಸ್ಟ್ ಹಾಡು ಓ ನನ್ನ ಪ್ರೀತಿ ದೇವಿ ರೀ.
ಓ ಹೋ ಹೋ.
ಹ್ಞೂ ರೀ, ಓ ನನ್ನ ಪ್ರೀತಿ ದೇವಿ.
ಓ ನನ್ನ ಪ್ರೀತಿಯ ದೇವಿ.
ಹಾಂ ರೀ,
ಹ್ಞೂ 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 ಹ್ಞೂ. ಓಕೆ.
ಹ್ಞೂ
ಹಂಗೆ ಮತ್ತೆ ಅದು ಸಕ್ಸಸ್ ಆದ ತಕ್ಷಣ.
ಸರ್, ಸಕ್ಸಸ್ ಆತ್ರಿ ಅದು. ಒಂದು 4,000 ವೀಕ್ಷಣೆ ಜನ ಇದು ಮಾಡಿದ್ರಿ ಅದು.
ಹ್ಞೂ ಹ್ಞೂ. ಓ ಹೋ ಹೋ.
ಆಮೇಲೆ ಮತ್ತೆ ಅಲ್ಲಿ ಅಡಿಯೋದವರು ನನಗೆ ಫೋರ್ಸ್ ಮಾಡಾಕತ್ರಿ, ಏ ಸರ ಭಾಳ ಚಂದ ಓಡಾತಾವ್ರಿ, ಸಾಹಿತ್ಯ ಭಾಳ ಚಂದ ಐತಿ, ಇನ್ನೊಂದು ಬರೀರಿ ಅಂತ.
ಹ್ಞೂ ಹ್ಞೂ.
ಆಮೇಲೆ ಮಲೆನಾಡಿನ ಅರಳಿದ ಮಲ್ಲಿಗೆ ಅಂತೇಳಿ ಸೈಯದ್ ತೊತ್ತನಿಗೆ ಅವರ ಒಂದು ಜೀವನ ಚರಿತ್ರೆ ಬರೆದೆ ರೀ. ಅದು ಯಶಸ್ವಿ ಆತು ಸರ್.
ಓ ಹೋ ಹೋ ಹೋ. ಹ್ಞೂ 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 ಹ್ಞೂ
ಅದು ಆದ ತಕ್ಷಣ ಮತ್ತೆ ಅವರು ಏ ಇಲ್ರಿ ಮತ್ತೆ ಯಾರು ಬರೆಯಾತಿರಿ, ಇಲ್ಲಿ ಬರ್ದಿಲ್ಲ, ಮತ್ತು ನಾಳೆ ಬಿಡ್ತೀನಿ ರೀ ನಿಮ್ಗೆ ಅಂತಂದೆ ರೀ.
ಹ್ಞೂ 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 ಹ್ಞೂ.
ಹ್ಞೂ ರೀ, ಮರ್ಯಾದ ಮಾಣಿಕ್ಯ ಅಂತೇಳಿ ಇಲ್ಲಿ ಜನಗಾ ಗ್ರಾಮದ ಒಬ್ಬ ಪಂಚಾಯತಿ 5 ಸರ್ತಿ ಮೆಂಬರಿ ಸರ್ ಅವ.
ಓಕೆ. ಹಾಂ ಹಾಂ ಹಾಂ.
ಹ್ಞೂ ರೀ, ಅಂದ್ರೆ ಇಂಥ ಮನುಷ್ಯ ಇದ್ದ ಸರ್ ಅವ, ಭಾಳ ಹೆಲ್ಪಿಂಗ್ ನೇಚರ್ ಸರ್ ಅವ.
ಹ್ಞೂ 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 ಹ್ಞೂ. ಓ ಹೋ ಹೋ ಹೋ.
ಅವನ ಮೇಲೆ ಈರಪ್ಪ ಖಂಡೇಕರ್ ಅಂತ ಹೇಳ್ರಿ ಜನಗಾದವ್ರಿ, ಅವನ ಮೇಲೆ ಒಂದು ಹಾಡು ಬರ್ದೆ ಮರ್ಯಾದ ಮಾಣಿಕ್ಯ.
ಹ್ಞೂ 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 ಹ್ಞೂ. ಓ ಹೋ ಹೋ.
3 ಹಾಡು ಕೊಟ್ಟೇನೆ ಸರ್.
ವೈರಲ್ ಆಗ್ಯಾವ. ಹಾಂ ಹಾಂ ಹಾಂ.
ಹಾಂ ರೀ, ವೈರಲ್ ಆಗ್ಯಾವ ಸರ್ ಈಗ.
ಅಡ್ಡಿಲ್ಲ.
ಹಾಂ ರೀ,
ಒಟ್ಟು ನಿಮ್ದು ಸಾಹಿತ್ಯದ್ದು ಐತೆ.
ಹಾಂ ಆಯ್ತು ರೀ. ಹಾಂ ರೀ, ಈಗ 4ನೇ ಹಾಡು ಬರೆಯತ್ತೇನೆ ರೀ, ಇನ್ನೂ ಯಾರು ಕೊಟ್ಟಿಲ್ಲ ಸರ್.
ಓಕೆ, ಅಡ್ಡಿಲ್ಲ. ಹ್ಞೂ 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 ಹ್ಞೂ. ಮಾಡಿರಿ ಮಾಡಿರಿ, ಒಳ್ಳೆಯ ಪ್ರಯತ್ನ.
ಹಾಂ ರೀ, ಹಾಂ ರೀ, ಅದು ಜನಪದ ಮಾಡಿದೇನೆ ಸರ್ ಅದು.
ಹಾಂ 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 ಹಾಂ.
ಹಾಂ ರೀ,
ಜನಪದ ಬರೆಯಕತ್ತೀರಿ ಈಗ.
ಹಾಂ, ಹೊಳ್ಯಾಳ ಊರಾಗ ಹೊಳ್ಳೆ ಹೊಳ್ಳೆ ನೋಡಿಲ್ಲ ಅಂತ ಒಂದು ಜನಪದ ಮಾಡೇನಿ ರೀ. ಹಾಂ ರೀ, ಹಾಂ, ಹಿಂಗೆ ಮಾಡೇನಿ ಸರ್.
ಹಾಂ ಹಾಂ ಹಾಂ. ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಹಾಂ
ಒಟ್ಟು ಎಲ್ಲ ಕಡೆನೂ ಒಟ್ಟು ನಿಮ್ದು ಐತಿ, ದೃಷ್ಟಿ ಐತಿ.
ಆಯ್ತು ಸರ್, ಆಯ್ತು.
ಒಂದೇ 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 ಕಡೆ ಅಂತೂ ಇಲ್ಲ.
ಹಾಂ ಆಯ್ತು ರೀ, ಆಯ್ತು. ಒಂದೇ ಕಡೆ ಇಲ್ಲ sir, ಎಲ್ಲ ಕಡೆ ಐತಿ.
Correct correct correct.
ಹಾಂ ರೀ,
ಈಗ ಮತ್ತು ಯಂಗ್ ಸ್ಟಾರ್ಗಳಿಗೆ ಬೇಕಾರೆ ಈಗ ಅವ ಬೇಕಲ್ರಿ.
ಎಲ್ಲ ಸರ್. ಹಾಂ ರೀ, ಹಾಂ ರೀ, ಜನಪದನ ಅಂತಾರೆ ಸರ್ ಈಗ.
ಯಂಗ್ ಸ್ಟಾರ್ ಜನಪದ ಜನಪದ ಅಂತಾರೆ, ನಿಮ್ಗೆ ಅದು ಬೇಕಾ ಅದನ್ನು ಉಣ್ರಿ ಅನ್ನೋದು.
ಹಾಂ ರೀ,
ಮತ್ತು ಈಗ ಹಿರಿಯ ಮನುಷ್ಯರಿಗೆ ಏನು ಬೇಕಾಗ್ತೈತಿ ಅದು ಬೇಕಾ ನಿಮ್ಗೆ ಅದನ್ನು ಉಣ್ರಿ.
ಅದ ಅದೇ, ಹಾಂ ರೀ, ಹಾಂ ರೀ, ಹಾಂ ರೀ, ಅದೇ ಮಾಡ್ತೇನೆ ಸರ್.
ಹ್ಞೂ, ಯಾರಿಗೆ ಏನು ಬೇಕಾ ಅದನ್ನು ಕೊಡೋದು ಒಟ್ಟು.
ಹಾಂ, ಅದೇ ಕೊಡೋದು.
ಓಕೆ.
ಹ್ಞೂ ರೀ, ಜನಪದ ಅಂತೇಳಿ ಭಾಳ ಫೋನ್ ಹಚ್ತಾರೆ ಸರ್.
ಹ್ಞೂ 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 ಹ್ಞೂ.
ಜನಪದ ಮಾಡಿರಿ ಕವಿಗಳ, ಜನಪದ ಮಾಡಿರಿ ಅಂತ ಒಂದು ಮಾಡೇನಿ ರೀ.
ಹಾಂ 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 ಹಾಂ.
ಈಗ ಭಾಳ ಮಂದಿ ಕೇಳ್ತಾರೆ ಸರ್, ಅದು ಹಾಡು ನಾ ಕೊಟ್ಟಿಲ್ಲ ರೀ ಇನ್ನು.
Correct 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 correct.
ಹ್ಞೂ ರೀ, ಆ ಹಲಲ್ಲಿ ಅವ್ರಿಗೆ ಹೇಳೇನಿ ಸರ್, ಈ 3 ಹಾಡು ನಿಮ್ಗೆ ಕೊಟ್ಟೇನಿ ರೀ, ಮತ್ತು ನನ್ನ ದೋಸ್ತ ಕೊಡ್ತೇನೆ ಅಂತ ಹೇಳೇನಿ ರೀ.
ಹ್ಞೂ.
ನಾ ಇನ್ನು ಬಾಯ್ ಬಿಟ್ಟು ಯಾರು ಸರ್ ಹೇಳಿಲ್ಲ ರೀ, ಕೊಡ್ತೇನೆ ಸರ್, ನನ್ನ ದೋಸ್ತರು ಕೊಡ್ತೇನೆ Sir.
Correct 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 correct. ಮಾಡಿರಿ ಮಾಡಿರಿ, ನಿಮ್ಮ ಕಲೆ ಇನ್ನೂ ಬೆಳೀಲಿ.
ಹ್ಞೂ ರೀ,
ಆಮೇಲೆ ಈಗೇನು ಹೇಳಿದ್ರಲ್ಲ, ಈ ನಾಟಕ ರಚನೆ ಮಾಡೋದಾಗಲಿ, ಆಮೇಲೆ ಈ ಸೋಷಿಯಲ್ ವರ್ಕ್ ಸಾಮಾಜಿಕ ಕೆಲಸ ಆಗಲಿ, ಆಮೇಲೆ ಈ ಸಾಹಿತ್ಯ ಕ್ಷೇತ್ರದೊಳಗೂ ನೀವು 100ಕ್ಕೆ 100 ಮಿಂಚೇ ಮಿಂಚ್ತೀರಿ.
ಹ್ಞೂ ರೀ, ಹೌದು ಸರ್, ಹೌದು ಹೌದು. ಹ್ಞೂ ರೀ.
ಯಾಕಂದ್ರೆ ನಿಮ್ಮದು ಸತತ ಪ್ರಯತ್ನ ಐತೆ.
ಆಯ್ತು ಸರ್, ಆಯ್ತು.
ಅದು ಹಾಗಾಗಿ ಅದಕ್ಕೆ ಯಶಸ್ವಿ ಆಗೇ ಆಗ್ತೈತೆ.
ಹಾಂ ಸರ್.
ಮಾಡಿರಿ. ಈಗ ಈ ಸವಾಲ್ ಜವಾಬ್ ಭಜನಾ ಕಾರ್ಯಕ್ರಮ ಏನು ಇರ್ತಾವಲ್ಲ, ಅಲ್ಲೇ ನೀವು ನಿರ್ಣಾಯಕರಾಗಿ ಹೋಗಿದ್ರಿ ಅಂತೇಳಿ ನಾನು ಕೇಳ್ಪಟ್ಟೆ.
ಹೌದು ಸರ್. ಹೌದು ಸರ್, ಹೋಗಿದ್ದೆ ರೀ
ಯಾರ್ಯಾರ ಕಾರ್ಯಕ್ರಮಕ್ಕೆ ಹೋಗಿದ್ರಿ?
ಸರ್. ಕಲ್ಗಡ್ಡಿಕೊಳಗೆ ರೀ ಒಂದು 6-7 ವರ್ಷ ಹಿಂದೆ ಸರ್ ಇದು.
ಹಾಂ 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 ಹಾಂ.
ಕುರುಬುಟ್ಟಿ ರಮೇಶ್ ಅನ್ನಾಗ ಮತ್ತು ಲಮಾನಿ ಚಂದ್ರು ಸರ್ ಇತ್ತು ರೀ.
ಓಕೆ. ಹಾಂ.
ಹಾಂ ರೀ, ಅವತ್ತು ನಿರ್ಣಯಕ್ಕೆ ನಾನು ಇದ್ದೆ ರೀ.
ಹ್ಞೂ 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 ಹ್ಞೂ.
ಆಮೇಲೆ ಇವ್ರು ಸರ್ ಯಾರು ರೀ, ನಮ್ಮ ಕನಕೂರು ಈಶ್ವರ ಮಾಸ್ತರ.
ಓಕೆ.
ಆಮೇಲೆ ನಮ್ಮ ಇವ್ರು ಸರ್ ಯಾರು ರೀ, ಚಿಕ್ಕಮಳ್ಳಿ ಮಾರುತಿ.
ಹ್ಞೂ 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 ಹ್ಞೂ
ಆಮೇಲೆ ಕನಿವನ್ನಪ್ಪರ ಮಾರುತಿ ಅಣ್ಣ ಅವ್ರದ್ದು ಮಾಡೇನಿ ಸರ.
ಹ್ಞೂ
ಆಮೇಲೆ ನಾಗೇಂದ್ರ ಬೇವಡಿಕೆ ಮಾಸ್ತರ್ ಅವ್ರದ್ದು ಮಾಡೇನಿ ರೀ.
ಹ್ಞೂ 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 ಹ್ಞೂ.
ರವಿ ಮಾಸ್ತರ ಬಸ್ಸು ಇದು ಸರ್ ಹಂಪಿಹೊಳಿ ಅವ್ರದ್ದು ಮಾಡೇನಿ ರೀ.
ಹಂಪಿ ಹೊಳ್ಳಿ. ಹಾಂ ಹಾಂ ಹಾಂ.
ಹಂಪಿ ಅವ್ರದ್ದು ಮಾಡೇನಿ ಸರ್.
ಅಂದ್ರೆ ಒಟ್ಟು ಈಗ ಸಾಕಷ್ಟು ನೀವು ಭಜನೆ ಕಾರ್ಯಕ್ರಮಕ್ಕೂ ಹೋಗಿರಿ.
ಹಾಂ ಹಾಂ ಸರ್, ಮಾಡೇನಿ ಸರ್. ಮತ್ತು ಇವ್ರದ್ದು ಮಾಡೇನಿ ಸರ್ ಫಸ್ಟಿಗೆ. ಇವ್ರು ಯಾರು ರೀ, ಬಿಜಾಪುರ ಡಿಸ್ಟಿಕ್ ಸರ್ ಇವರು ಏನಿದೆ ಸರ್, ಮನಗುಳಿ, ಆಕಾಶ್ ಮನಗುಳಿ ಅವರು.
ಅವ್ರ ಕಾರ್ಯಕ್ರಮಕ್ಕೆ ಹೋಗಿದ್ರಿ.
ಅವ್ರ ಕಾರ್ಯಕ್ರಮ ಇಲ್ಲಿ ಊರಾಗ ಇಟ್ಟಿದ್ದೆ ಸರ್ ಅವರು.
ಎಲ್ಲಿ ಹೋಗಿದ್ದೀರಿ? ಇದವ್ರಾಗ?
ಹೌದು ರೀ, ನಂದಿಗದ್ದ ಗ್ರಾಮದಾಗ ಮಾಡಿದ್ದೆ ರೀ. ಹ್ಞೂ ರೀ, ಅವ್ರದ್ದು ಮಾಡೇನಿ ಸರ್.
ಓ ಹೋ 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 ಹೋ. Correct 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 correct.
ಹ್ಞೂ ರೀ.
ಹ್ಞೂ, ಅಡ್ಡಿಲ್ಲ.
ಆಮೇಲೆ ದೇಗಾಂವ್ ಪರಶುರಾಮನ್ ಮಾಡೇನಿ ರೀ.
ಹ್ಞೂ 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 ಹ್ಞೂ.
ಹಾಂ ರೀ, ಆಲ್ಮೋಸ್ಟ್ ಸರ್ ಎಲ್ಲ ಮಾಸ್ತರ್ಗಳು ಮಾಡ್ಯಾನ.
ಎಲ್ಲ ಕಾರ್ಯಕ್ರಮಕ್ಕೂ ಹೋಗಿರಿ ನೀವು.
ಹ್ಞೂ ರೀ, ಎಲ್ಲರೂ. ಹಾಂ ರೀ, ಎಲ್ಲ ಹೋಗ್ಯಾನ ಸರ್. ಅವ್ರು ಯಾರು ಎಲ್ಲರೂ ನನ್ನ ಹೆಸರು ಇದೈತೆ ರೀ.
ಓಕೆ. ಹ್ಞೂ ಹ್ಞೂ ಹ್ಞೂ, ಗೊತ್ತೈತೆ.
ಹಾಂ ರೀ, ಹಾಂ ರೀ.
ಹಾಂ, ಅಡ್ಡಿಲ್ಲ. ಹ್ಞೂ, ಮತ್ತು ಹಂಗಾರೆ ಈಗ ನೀವು ಭಜನಾ ಲೈನಿಗೂ ಹೆಜ್ಜೆ ಇಟ್ಟಂಗೆ ಆಗೈತೆ.
ಹ್ಞೂ, ಇದೇನು ಸರ್ ಹೆಸರು ಇದೆ ರೀ. ಹಾಂ, ಆಗೈತೆ ಸರ್, ಆಯ್ತು ರೀ, ಹೆಸರು ಐತೆ.
ಆಗೈತೆ. ಓಕೆ. ಈಗ ಹಂಗಾರೆ ನೀವು ಪ್ರತಿ ವರ್ಷವೂ ನಿಮ್ಮ ಊರಾಗ ನಾಟಕ ಮಾಡ್ತೀರಿ?
ಹ್ಞೂ ರೀ, ಮಾಡ್ತೇವೆ ಸರ್, ನಾಟಕ ಮಾಡ್ತೇವೆ, ಪ್ರತಿ ವರ್ಷ ಮಾಡ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ.
ಹಾಂ.
ಅಂದ್ರೆ ಎಲ್ಲ ಕಲಾವಿದರು ನಿಮ್ಮ ಊರಾಗ ಇರ್ತಾರೋ ಅಥವಾ?
ಇಲ್ಲ ಸರ್, ಹಳ್ಯಾಳ ತಾಲೂಕಿನ ಪ್ರತಿಯೊಬ್ಬ ಹಳ್ಳಿಯಿಂದ ಒಬ್ಬ ಕಲಾವಿದ ಅದಾನ ಸರ್ ನಮ್ಮ ಸಂಘನಾಗ.
ಓ ಹೋ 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 ಹೋ.
ಹ್ಞೂ ರೀ, ಒಂದೊಂದು ವರ್ಷ ಐದೈದು ಕಡೆ ಮಾಡ್ತೇವೆ ರೀ, ಸಂಘದಿಂದನೇ ಖರ್ಚು. ಹ್ಞೂ ರೀ, ಆ ಕಲಾವಿದ ಕಡೆ 1 ರೂಪಾಯಿ ತಗೋದಿಲ್ಲ ರೀ.
ಹ್ಞೂ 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 ಹ್ಞೂ.
ಗೆಸ್ಟ್ಗಳ್ನ ಹಾಕ್ತಾರಲ್ಲ ರೀ, ಅವ್ರು ಚಲೋ ಹಾಕ್ತಾರೆ ಸರ್ ಗೆಸ್ಟ್ಗಳು ನಮಗೆ.
ಓಕೆ. ಹಾಂ ಹಾಂ. ಕರೆಕ್ಟ್ ಕರೆಕ್ಟ್, ಡೊನೇಟ್ ಮಾಡ್ತಾರೆ.
ಹ್ಞೂ ರೀ, ಡೊನೇಟ್ ಮಾಡ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ.
ಒಂದು 30-40 ಸಾವಿರ ರೂಪಾಯಿ ಡೊನೇಟ್ ಆಕೈತೆ ರೀ.
ಒಟ್ಟು ಪ್ರತಿ ವರ್ಷವೂ ಕಾರ್ಯಕ್ರಮ ಮಾಡೋದ?
ಹಾಂ ರೀ, ಹೌದು ರೀ, ಪ್ರತಿ ವರ್ಷ ಮಾಡ್ತೀವಿ ರೀ. ನಮ್ಮ ಮನೆಯೊಳಗೆ ಏನಾರ ಯಾರ ಡೆತ್ ಆದ್ರೆ, ನಮ್ಮ ಊರಾಗ ಏನಾರ ಚಲೋ ಮನುಷ್ಯ ತಿರ್ಕೊಂಡ್ರೆ ನಮ್ಮ ಊರಾಗ ಬಿಡ್ತೀವಿ ರೀ, ಬೇರೆ ಊರಾಗ ಮಾಡ್ತೀವಿ.
ಹ್ಞೂ. ಬೇರೆ ಊರಾಗ ಒಟ್ಟು ಮಾಡೋದ.
ಒಟ್ಟು ಒಟ್ಟು ಸಂಘದ ಒಂದು ರಿಪೋರ್ಟ್ ಮಾಡತ್ತೀವಿ ರೀ.
ಮಾಡೋದ.
ಹಾಂ ರೀ, ಒಂದು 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 ಮಾಡತ್ತೀವಿ ರೀ ನಾವು.
ಹ್ಞೂ. ಓಕೆ ಸರ, ನಿಮ್ದು ಈಗ ಮ್ಯಾರೇಜ್ ಯಾವ ವರ್ಷದೊಳಗೆ ಆಗೈತಿ?
ಸರ, ನಮ್ದು ಮ್ಯಾರೇಜ್ ರೀ ಸರ 16/8/2000 ಸರ್.
2000 ಇಸ್ವಿ ಒಳಗೆ.
2000 ಇಸ್ವಿ ಒಳಗೆ
ಈಗ ಸರ ಮಕ್ಕಳು ರೀ ಎಷ್ಟು ಜನ?
ಸರ್. 2 ಗಂಡ್ರಿ, ಒಂದು ಹೆಣ್ಣು ಹುಡುಗ.
ಒಂದು ಗಂಡು ಹುಡುಗರು ಏನು ಮಾಡ್ತಾರೆ ರೀ?
ಹ್ಞೂ ರೀ ಸರ್, ಗಂಡು ಹುಡುಗ ಸಂದೇಶ ಅಂತೇಳಿ ಗೋವಾ ರಾಮ್ಕೋ ಕಂಪ್ನ್ಯಾಗ ಅದಾನ ಸರ್. ಹ್ಞೂ ರೀ, ಕಂಪ್ನಿ ಸೇರಿ ಒಂದು 4 ವರ್ಷ ಆಯ್ತು ಸರ್.
ಓ ಹೋ ಹೋ. ಹಾಂ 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 ಹಾಂ.
ಮತ್ತು ಸಣ್ಣ ಹುಡುಗ ಸಂಕೇತ ಅಂತ ಹೇಳ್ರಿ.
ಹ್ಞೂ ಹ್ಞೂ ಹ್ಞೂ
ಸಂಕೇತ ಇಲ್ಲಿ ಮನ್ಯಾಗ ಸರ್ PUC ಮುಗ್ದಿದ್ರಿ, ಗಿರಣಿ ಹಾಕ್ಸಿ ಕೊಟ್ಟೇನೆ ಸರ್.
ಹ್ಞೂ ಹ್ಞೂ.
ದಂಧೆ ಐತ್ರಿ ಒಂದು, ಹೊಲ ಕಡೆ ಬರ್ತಾನೆ ರೀ.
ಓಕೆ. ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಮಗಳ ನಿರುಪಮ ಅಂತ ಹೇಳ್ರಿ, 7ನೇ ಕ್ಲಾಸ್ ಓದ್ತಾಳೆ ಸರ್.
ಹಾಂ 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 ಹಾಂ. 7ನೇ ಕ್ಲಾಸ್.
ಹ್ಞೂ ರೀ, ಊರಾಗ ಓದ್ತಾಳೆ ಸರ್, ಜನಗ ಶಾಲೆ ರೀ.
ಎಲ್ಲಿ ನಿಮ್ಮ ಊರಾಗ? ಓಕೆ.
ಹಾಂ, ಸರ್ಕಾರಿ ಶಾಲೆಯಾಗ ಓದ್ತಾಳೆ ರೀ.
ಹಾಂ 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 ಹಾಂ. ಅಡ್ಡಿಲ್ಲ.
ಹ್ಞೂ
ಒಟ್ಟು ನೀವು ವ್ಯವಸಾಯ ಮಾಡ್ಕೊತ ಒಟ್ಟು ನಿಮ್ಮದು ಕುಟುಂಬ ಚಲೋ ಐತೆ.
ಹೌದು ರೀ, ಹ್ಞೂ ರೀ, ನಮ್ದು ಕುಟುಂಬ ಚಲೋ ಐತಿ. ಹೌದು ಹೌದು,
ಓಕೆ. ಈಗ ಒಟ್ಟು ನಿಮ್ಮ ಮನೆ ಒಳಗೆ ಎಲ್ಲರೂ ಆರಾಮದಿರಿ?
ಆರಾಮದೇವಿ ಸರ್ ನಾವು. ನಮ್ಮ ಮನೆಯವರು ಊರಾಗ ಸರ್.
ಹ್ಞೂ ಹ್ಞೂ.
ಹಾಂ ರೀ, ಬಸವಂತ ಜೀವನ್ ಸಾವಕ್ನವ್ರ ಮಗಳು ರೀ, ಒಂದೇ ಮಗಳು ರೀ.
ಹಾಂ ಹಾಂ
ಅವರಿಬ್ಬರು ಅಣ್ಣ ತಮ್ಮ ಒಬ್ರು ಕೆಲಸ ಮಾಡ್ತಾನೆ ರೀ ಹೊಲದಾಗ, ಇನ್ನೊಬ್ಬ ಕಂಪ್ನ್ಯಾಗ ಸರ್.
ಹ್ಞೂ
ಅವ್ರು ಚಲೋ ಇದೆ ಅವ್ರದ್ದು ಫ್ಯಾಮಿಲಿ ಸರ್.
ಹ್ಞೂ ಹ್ಞೂ. ಓಕೆ.
ಹ್ಞೂ ರೀ,
ಈಗ ಒಟ್ಟು ಎಲ್ಲರೂ ನಿಮ್ಗೆ ಸಪೋರ್ಟ್ ಅದಾರ.
ಭಾಳ ಸಪೋರ್ಟ್ ರೀ.
ಈ ಏನೋ ನೀವು ಈ ಕಲಾ ಇದ್ರೊಳಗೆ ಹೆಜ್ಜೆ ಏನಿಟ್ರಿ ಕಲಾಕ್ಷೇತ್ರದೊಳಗೆ.
ಏ ಇಲ್ಲ, ಹಾಂ, ಯಾರು ಏನು ಅನ್ನೋದಿಲ್ಲ ರೀ.
ಹ್ಞೂ
ನಾವು ಅಂಥ ದುರ್ಚಟ ಮಾಡಕ್ಕೆ ಹೋಗೋದಿಲ್ಲ.
ಹ್ಞೂ ಹ್ಞೂ
ನಮ್ಗೆ ನಾಟಕ ಬ್ಯಾಡ ಗಿಡ ಯಾರು ಅನ್ನೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಮಕ್ಕಳು ಪ್ರೋತ್ಸಾಹಿಸ್ತಾರೆ, ಜನನೂ ಪ್ರೋತ್ಸಾಹಿಸ್ತೈತ್ರಿ, ನಮ್ಮ ಮಾಮಗಳು ಏನಿಲ್ಲ ರೀ.
ಹಾಂ
ಹಾಂ, ನಮ್ಮ ಮನೆಯವರು ಭಾಳ ಸಪೋರ್ಟ್ ಮಾಡ್ತಾರೆ.
ಹಾಂ ಹಾಂ ಹಾಂ. ಸಪೋರ್ಟ್. ಹಾಂ ಹಾಂ ಹಾಂ.
ಹೌದು
ಈಗ ನೋಡ್ರಿ, ಮತ್ತು ಅಲ್ಲಿ ಮನ್ಯಾಗ ಸಪೋರ್ಟ್ ಮಾಡ್ತಾರಂದಾಗ ನೀವು ಗುರುತಿಸ್ಕೊಂಡ್ರಿ.
ಹಾಂ, ಹೇಳ್ತೀವಿ ರೀ ನಾವು ಇವತ್ತು ನಾಟಕಕ್ಕೆ ಹೋಗ್ತೀವಿ ರೀ, ನಮ್ಗೆ ಏನು ಕೇಳಬೇಡ ಅಂತ ಹೇಳ್ತೀವಿ ನಾವು.
ಹಾಂ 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 ಹಾಂ.
ಹಾಂ ರೀ, ಇವತ್ತು ಬೇಡ ನಾಳೆ ಹೋಗಂತಾರೆ, ಹಾಗೆಲ್ಲ ತಪ್ಪ ಬರಲ್ಲ ಅಂತೇನು ರೀ. ಹಾಗೇನಿಲ್ಲ ಸರ್, ಎಲ್ಲ ಇದೈತೆ ರೀ, ಚಲೋ ಅದ ರೀ ಮನೆಯವ್ರು.
Correct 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 correct. Okay. ಹ್ಞೂ ಹ್ಞೂ ಹ್ಞೂ.
ಹಾಂ
ಅಡ್ಡಿಲ್ಲ. ಈಗ ಸರ್, ನೀವು ಭಾಳಷ್ಟು ಶ್ರಮಪಟ್ಟ ನೀವು ಒಂದು ಈ ಕಲಾ ಸೇವೆಯನ್ನು ಮುಂದುವರ್ಸ್ಕೊಂಡು ಹೊಂಟ್ರಿ.
ಹೌದು ಸರ್.
ಈಗ ಯಂಗ್ ಸ್ಟಾರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೆಂಗೆ ಸರ್ ಇದು ಮೊಬೈಲ್ ಸ್ವಲ್ಪ ಕಮ್ಮಿ ಮಾಡಿ ಕಲಾವಿದರಿಗೆ ಹೆಚ್ಚಿಗೆ ಇದು ಮಾಡ್ಬೇಕಾ. ಹಾಂ ರೀ, ಈ ನಾಟಕ ಈ ಹಾಡುಗಳೆಲ್ಲ ಗೌರವಿಸ್ಬೇಕಾ.
ಹ್ಞೂ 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 ಹ್ಞೂ.
ಹಾಂ ರೀ, ಅಂದ್ರೆ ಮುಂದಿನ ಪೀಳಿಗೆ ಸ್ವಲ್ಪ ನೋಡುವಂಥ ಒಂದು ಅವಕಾಶ ಈ ನಾಟಕ ಈ ಕಲೆ ನೋಡ್ಬೇಕು ಅನ್ನೋದು ಅದ ಒಂದು ಪೀಳಿಗೆ ಕೊಡೋದು ರೀ ಸಂದೇಶ.
Correct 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 correct. ಹ್ಞೂ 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 ಹ್ಞೂ.
ಹಾಂ, ಅವರು ನಾಟಕ ಬರಲಿಲ್ಲ ರೀ ಪೀಳಿಗೆ, ಬರೀ ಹಾಡು ಕೇಳ್ಕೊಂತ ಹೋಗೋದಲ್ಲ ರೀ.
Correct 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 correct.
ಅವ್ರು ಸ್ವಲ್ಪ ನಾಲ್ಕು ಲೈನ್ ಬರಲಿ ರೀ.
ಹಾಂ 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 ಹಾಂ.
ಹಾಂ ರೀ, ನಾಲ್ಕು ಲೈನ್ ಬರಲಿ, ಇದ್ರಾಗ ತಲೆ ಹಾಕ್ಲಿ ರೀ ಅವರು.
ಆಗಲಿ.
ಹಾಂ ರೀ, ಕಲೆ ಉಳಿಸ್ಬೇಕಲ್ರಿ, ನಮ್ಮ ಸಂಸ್ಕೃತಿ ಉಳಿಸ್ಬೇಕು ರೀ.
ಓಕೆ. ಹಾಂ ಹಾಂ ಹಾಂ. Correct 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 correct. ಹೌದು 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 ಹೌದು.
ಹ್ಞೂ ರೀ, ಒಂದು ಆಸೆ ಉಳಿಬೇಕು ರೀ.
ಉಳಿಬೇಕು ರೀ. Correct correct <laughs> correct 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 correct.
ಹಾಂ ರೀ, ಈಗ ನಿಮ್ದು ಹೆಂಗೆ ರೀ ಸರ್ ಸದಾನಂದ ಮಾಸ್ತರ್ ಹೆಂಗೆ ಅಂತೇಳಿ ಹಂಗೆ ಒಂದು ಗುರ್ತ ಮಾಡ್ಬೇಕಂತೇನೆ ರೀ ನಾವು. ಹಾಂ ರೀ,
ಈಗ ಈ ಭೂಮಿಗೆ ಬಂದೇವು ಅಂದಮೇಲೆ ಹಂಗೆ ಬಂದ್ವಿ ಹಂಗೆ ಹೋದ್ವಿ ಆಗಬಾರ್ದೆ, ಒಂದು ಉಳಿಸಿ ಹೋಗ್ಬೇಕಲ್ಲಿ.
ಹ್ಞೂ ರೀ, ಆಗ್ಬಾರ್ದು ರೀ. ಹಾಂ, ಉಳಿಸಿ ಹೋಗ್ಬೇಕು ರೀ.
ಹ್ಞೂ ಹ್ಞೂ.
ಹಾಂ, ನಂದು ಹಂಗೆ ಉದ್ದೇಶ ಐತ್ರಿ.
Correct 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 correct.
ಹಾಂ, ನನ್ನ ಜೀವನದಾಗೂ ಸ್ವಲ್ಪ ಜನ ಹೇಳ್ಯಾರ ನನಗೆ. ಹಾಂ ರೀ,
ಹಾಂ ಹಾಂ ಹಾಂ. ಏನಂತ ಹೇಳ್ಯಾರ ರೀ?
ಏ ನೀವು ಒಬ್ಬ ದೊಡ್ಡ ಕವಿ ಆಗ್ಬೋದು, ಹಾಂ, ಹಿಂದೆಲ್ಲ ನಾಳೆ ಜನ ನಿನ್ನ ಕಡೆ ಎಲ್ಲ ನೋಡೋಂಗೆ ಆಗ್ತಿ, ಈಗ ಇದೇನು ಇಟ್ಕೊಂಡೆಲ್ಲ ಹಿಂಗೆ ಇಟ್ಕೊಂಡು ಹೋಗಂತ ಹೇಳಿ ಜನ ಅದಾರ.
ಓ ಹೋ ಹೋ ಹೋ. Correct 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 correct.
ಅದ್ರಾಗ ಎಸ್ಪೆಷಲಿ ಲೇಡೀಸ್ ರೀ ನನಗೆ ಭಾಳ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ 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 ಹಾಂ
ಹೌದು ರೀ, ಅವ್ರು ಭಾಳ ಅಂದ್ರೆ ಭಾಳ ನನಗೆ ಆಶೀರ್ವಾದ ಐತ್ರಿ ಅವ್ರು.
ಹಾಂ ಹಾಂ ಹಾಂ.
ಹಾಂ, ಹೇಳ್ತೀನಲ್ಲ ಯಾರಿಗೇನು ರೀ, ಅವ್ರಿಗೆ ಕೇಳಿರಿ ಬೇಕಾದ್ರೆ, ನನಗೆ ಡೈರೆಕ್ಟ್ ಫೋನ್ ಹಚ್ಚಲಿ ರೀ ಅವರು.
ಹೇಳ್ಬೋದನ್ರಿ ಅವ್ರ ಹೆಸರು? ಹಾಂ, ಹೇಳ್ರಲ್ಲ.
ಅವ್ರು ಹೇಳಿದ್ದೆ ಕರೆಕ್ಟ್ ಐತ್ರಿ ನನಗೆ.
<laughs> ಹಾಂ, ಹೇಳ್ರಲ್ಲ, ಯಾರು ಹೇಳಿರು?
ಫಸ್ಟ್ ಸರ್ ಸಿಗ್ಗಾಂವ್ ರೇಖಾ ರೀ, ಒಳ್ಳೆ ಕಲಾವಿದರು.
ಹಾಂ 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 ಹಾಂ.
ಹಾಂ ರೀ, ನೀನೊಬ್ಬ ಕವಿ ಆಗ್ಬೋದು ಅಂತೇಳಿ ಫಸ್ಟ್ ಗೌರಿಗೆ ನಾಟಕ ಮಾಡಿದಾಗ 88ನೇ ಇಸ್ವಿ ಸರ್ ಅದು.
ಕರೆಕ್ಟ್ ಕರೆಕ್ಟ್ correct correct. ಹ್ಞೂ. ಓ ಹೋ ಹೋ ಹೋ.
ಅವ್ರ ಕಥಾನಾಯಕ ಪಾತ್ರ ಮಾಡಿದ್ದೀರಿ. ಅವತ್ತು ಹೇಳಿದ್ದು ಇನ್ನೂ ಮದುವೆ ಆಗಿರ್ಕಿಲ್ಲ ರೀ, ಮದುವೆಯಾಗಿ ಒಂದು ಮಗು ಇತ್ತೇನೋ ರೀ.
ಹ್ಞೂ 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 ಹ್ಞೂ.
ಅವ್ರು ಹೇಳಿದ್ರಿ ನೀವೊಬ್ಬ ಕವಿ ಆಗ್ಬೋದು ಅಂಥವ್ರು ನೆನೆಸ್ಬೇಕು ಸರ್. ಅವರಾಗಲಿ ಇಂಬ್ಲಾಕ್ಷಿ ಕುಂಬಾರಳ ಅಂತ ಹೇಳಿ ಆ ಕಲಾವಿದೇನವ್ರು, ಆಮೇಲೆ ಚಿನ್ನು ಹುಳ್ಯಾಳ ಅಂತೇಳಿ ಜಮಖಂಡಿ ಅವ್ರೆ ಅವರಾಗಲಿ, ಆಮೇಲೆ ಮಾಲಾ ಲೋಕಾಪುರ ಅವರೆಲ್ಲ ಭಾಳ ಅಂದ್ರೆ ಭಾಳ ಗೌರವಿಸೋ ಮಂದಿ.
ಕರೆಕ್ಟ್. ಹಾಂ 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 ಹಾಂ. Correct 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 correct. ಹಾಂ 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 ಹಾಂ. ಹಾಂ, ಇವತ್ತು. ಹಾಂ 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 ಹಾಂ. ಅವ್ರು ಏನು ನಿಮ್ಗೆ ಹರಿಸಿ ಹೋಗ್ಯಾರಲ್ಲ, ಅದು ಇವತ್ತು ನಿಮ್ಗೆ ಆಗೈತಿ.
ಹ್ಞೂ ರೀ, ಹೌದು ರೀ, ಹೌದು.
Correct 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 correct.
ಆಮೇಲೆ ನನ್ನ ಒಬ್ಬ ಹೆಚ್ಚಿನ ಕಲಾವಿದೆ, ಹ್ಞೂ ರೀ, ಭಾಳ ಅಂದ್ರೆ ಭಾಳ ರೀ, ಮುಧೋಳ್ ಗೀತಾ ಮುಧೋಳ್ ಅಂತೇಳಿ.
ಹ್ಞೂ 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 ಹ್ಞೂ.
ಅವ್ರು ನಮ್ಮ ತಾಯಿಗಿಂತ ಆಚಿಕಿಲ್ಲ ಸರ್, ಡೆತ್ ಆದಾರ ರೀ ಅವ್ರ ಪಾಪ.
ಓ ಹೋ ಹೋ ಓ ಹೋ ಹೋ ಹೋ.
ಹ್ಞೂ ರೀ, ಅವ್ರ ಮಾತು ಮಾತು ಹೇಳ್ತಿಲ್ಲ ಅವ್ರು.
ಹ್ಞೂ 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 ಹ್ಞೂ.
ಲಕ್ಷ್ಮೀ ಶಿರೋಳಾಗಲಿ ಅವರೆಲ್ಲ ಭಾಳ ಹಾರೈಕೆ ಮಾಡಿದ ಮಂದಿರಿ, ಹಿಂಗೆ ಆಗ್ತೆ ಅಂತ ಹೇಳಿ ಹೋಗಿದ್ದ ಮಂದಿರಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ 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 ಹಾಂ.
ಹಾಂ ರೀ,
ಅಡ್ಡಿಲ್ಲ. ಈಗ ನೋಡ್ರಿ, ಅವ್ರ ಒಂದೇನೋ ಹರಿಸಿ ಹೋಗ್ಯಾರ.
ಹಾಂ ರೀ.
ಅದು ನಿಮ್ಮ ಜೀವನದೊಳಗೆ ರಿಯಲಿ ಆಗೈತೆ.
ಐತೆ, ಕರೆಕ್ಟ್ ಐತ್ರಿ. ಅವರು ದಿನ ನೆನೆಸ್ತೇನೆ ರೀ ನಾ ಅವ್ರಿಗೆ. ಹೌದು. ನಾಟಕ ಇತ್ತಂದ್ರೆ ಅವ್ರಿಗೆ ನೆನೆಸೆ.
Correct correct.
ಹಾಂ ರೀ.
Correct correct correct.
ಆಮೇಲೆ ನನಗೆ ಎಲ್ಲ ಭಾಳ ಸಪೋರ್ಟ್ ಮಾಡ್ತಿಲ್ರಿ ನವಲಗಿರಿ ರೇಖಾಕ್ಕ ಅಂತ.
ನವಲಗಿರಿ.
ಹೌದು ರೀ, ನವಲಗಿರಿ ರೇಖಾಕ್ಕ ರೀ, ಮಹೇಶ್ ನವಲಗಿ ಅವರ ಅಕ್ಕ ರೀ.
ಓ ಹೋ ಹೋ ಹೋ.
ಒಳ್ಳೆ ಕಲಾವಿದೆ, ಡೆತ್ ಅದ ರೀ.
ಓ ಹೋ.
ಹಾಂ ರೀ. ನನ್ನ ನಾಟಕಕ್ಕೆ ಮೇ 3ನೇ ತಾರೀಕು ನನ್ನ ನಾಟಕ ಬುಕ್ ಆಗಿದ್ರಿ ಅವ್ರು.
ಹ್ಞೂ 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 ಹ್ಞೂ
ಅವರು ಬುಕ್ ಆದ ಕೂಡಲೇ ರೀ 7ನೇ ತಾರೀಕು ಡೆತ್ ಅದ. ಹೌದು. ಹಾಂ ರೀ, ಬೇರೆಯವ್ರಿಗೆ ಕಳ್ಸಿದ್ರಿ ಅವರು. ಒಳ್ಳೆ ಕಲಾವಿದೆ ರೀ.
ಹಾಂ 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 Correct correct.
ಹಾಂ ರೀ, ಒಳ್ಳೆ ಒಳ್ಳೆ ಕಲಾವಿದೆ. ಹಿಂಗಾಗಿ ಒಂದೊಂದು ಮರಲಾರ್ದ ಘಟನೆಗಳು ಸರ.
ಹೌದೌದು.
ಹಾಂ ರೀ, ಭಾಳ ಅಂದ್ರೆ ಭಾಳ ಜೀವನದಾಗ ಒಂದೊಂದು ಒಂದೊಂದು ಥರ ಆಗ್ತಾವೆ ಸರ್ ಅವು.
ಹೌದೌದು.
ಹಾಂ ರೀ.
ಇಲ್ಲಿಯವರೆಗೂ ನಮ್ಮ ಜೋಡಿ ಸಂದರ್ಶನವನ್ನು ಮಾಡಿರ್ತಕ್ಕಂಥ ಕಾರವಾರ ಜಿಲ್ಲೆಯ ಹಳಿಯಾಳ ತಾಲೂಕಿನ ನಂದಿಗದ್ದಾ ಗ್ರಾಮದ ಖ್ಯಾತ ಸಾಹಿತಿಗಳು ಹಾಗೂ ಸಾಮಾಜಿಕ ಕಾರ್ಯಕರ್ತರು ಮತ್ತು ಸಾಕಷ್ಟು ಕಲಾಕ್ಷೇತ್ರದೊಳಗೆ ತಮ್ಮದೇ ಆದಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಶಂಕರ್ ತೊರ್ಲೇಕರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನಮಸ್ಕಾರ ಸರ್.